ಇತ್ತೀಚೆಗೆ ಒಂದು ವದಂತಿ ಹರಡ್ತಾ ಇದೆ, ಅರಮನೆ ಒಳಗಡೆ ಅಂಬಾರಿ ಕಾಣಿಸ್ತಾ ಇಲ್ಲ ಮೂರು ತಿಂಗಳಿಂದ ಅಂತ ವದಂತಿ ಹರಡ್ತಾ ಇದೆ. ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ
ಹ್ಞೂ ನನ್ನ ಗಮನಕ್ಕೆ ಏನೂ ಬಂದಿಲ್ಲ. ಆದರೆ ಅಂಬಾರಿ ನಮ್ಮ ತಾಯಿಯವರ ಒಂದು ಅಡಿಯಲ್ಲಿದೆ. ಅವರು ಬಹುಶಃ ಅದನ್ನ ಒಂದು ರೆಸ್ಟ್ರೇಷನ್ಗೋಸ್ಕರ ಏನೋ ಒಂದು ಕೆಲಸಕ್ಕೋಸ್ಕರ ಮುಚ್ಚಿರ್ಬೋದು. ನಾನು ಏನಾದರೂ ವಿಚಾರಿಸ್ಬಿಟ್ಟು ಹೇಳ್ತೀನಿ. ಬಾಕಿ ಏನಾದರೂ ಪ್ರಶ್ನೆ ಇದ್ದರೆ ನೇರವಾಗಿ ಅರಮನೆಗೆ ಕಚೇರಿಗೆ ಕೇಳಬೇಕಾಗುತ್ತೆ.
ಸರ್? ಇನ್ನೊಂದು ಲಾಸ್ಟು, ಈಗ ಬ್ಯಾಂಗ್ಳೂರಲ್ಲಿ ಫಿಲ್ಮ್ ಫೆಸ್ಟ್ ನಡೀತಾ ಇದೆ ಸರ್. ಅಲ್ಲಿ ಸಮಾರಂಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಟೈಟ್ ಮಾಡಿಸ್ತೀನಿ ಅನ್ನೋ ಮಾತು, ಮೇಕೆದಾಟು ಯೋಜನೆಗೆ ಬರಲಿಲ್ಲ ಕಲಾವಿದರು ಅನ್ನೋ ಮಾತು, ಕಲಾವಿದರು ಕೋಪಗೊಂಡಿದ್ದಾರೆ. ಈ ಥರ ಮಾತಾಡೋದು ತಪ್ಪು ಅಂತ ಹೇಳ್ತಾರೆ.
ಕಲಾವಿದರು, ಚಲನಚಿತ್ರ ಏನು ನಟರಿದ್ದಾರೆ, ಅವರೆಲ್ಲರಿಗೂ ಅವರೆಲ್ಲರೂ ಖಾಸ ಒಂದು ಸಾರ್ವಜನಿಕರು ಆಗಿರ್ತಾರೆ. ಅವ್ರಿಗೆ ಅವ್ರದ್ದೇ ಆದ ಒಂದು ಚಾಯ್ಸ್ ಇದೆ. ಅವ್ರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕೋ ಇಲ್ವೋ ಅವರೇ ತೀರ್ಮಾನ ಮಾಡಬೇಕಾಗಿದೆ. ನಾವು ಆಹ್ವಾನವನ್ನು ಕೊಡ್ಬೋದು, ಒಂದು ರಾಜ್ಯದ ಹಿತದೃಷ್ಟಿಯಲ್ಲಿ ನೀವು ಬಂದು ಕೈ ಜೋಡಿಸಿ ಅಂತ ನಾವು ಅವ್ರಿಗೆ ಒಂದು ರೀತಿಯ ಒಂದು ಆಹ್ವಾನ ಕೊಡ್ಬೋದು. ಆದರೆ ಅಂತ್ಯದಲ್ಲಿ ಆ ಚಾಯ್ಸ್ ಅವ್ರಿಗೆ ಬಿಟ್ಟಿರೋದು. ಅವ್ರು ಬರೋದು ಅಥವಾ ಇಲ್ವೋ ಅವರೇ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ಅವ್ರು ಬಂದಿದ್ದರೆ ಒಳ್ಳೆಯದು, ಬರದೇ ಇದ್ದರೆ ನಾವು ಸಮಾಜ ಅದಕ್ಕೆ ಸೂಕ್ತವಾದ ಒಂದು ಪ್ರತಿಕ್ರಿಯೆಯನ್ನು ಕೊಡುತ್ತೆ. ಈ ರೀತಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥದ್ದು ಉಪಮುಖ್ಯಮಂತ್ರಿಗಳು ಇಂಥ ಒಂದು ಏನು ಘೋಷಣೆ ಮಾಡೋದ್ರಲ್ಲಿ ನಾವು ಏನು ಅದು ನಮಗೆ ತಪ್ಪಂತ ಅನಿಸುತ್ತೆ. ಯಾಕಂದರೆ ನಾವು ಕೂಡ ಏನು ಸಾರ್ವಜನಿಕರ ಒಂದು ಸೇವೆಗಾಗಿ ನಿಂತಿರುವಂಥದ್ದು. ನಾವು ಯಾರನ್ನೂ ಕೂಡ ಫೋರ್ಸ್ ಮಾಡೋಂಗಿಲ್ಲ ಯಾವುದೇ ಒಂದು ನಿರ್ಣಯಕ್ಕೆ. ಅವರ ಆಸೆ, ಅವರ ಆಕಾಂಕ್ಷೆ, ಅವರು ಅವರ ಒಂದು ಇಚ್ಛೆ, ಅದಕ್ಕಾಗಿ ಬಿಡಬೇಕಾಗುತ್ತೆ.
ಮತ್ತು ಇತ್ತೀಚೆಗೆ ಒಂದು ವದಂತಿ ಹರಡ್ತಾ ಇದೆ, ಅರಮನೆ ಒಳಗಡೆ ಅಂಬಾರಿ ಕಾಣಿಸ್ತಾ ಇಲ್ಲ ಮೂರು ತಿಂಗಳಿಂದ ಅಂತ ವದಂತಿ ಹರಡ್ತಾ ಇದೆ. ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ
ಹ್ಞೂ ನನ್ನ ಗಮನಕ್ಕೆ ಏನೂ ಬಂದಿಲ್ಲ. ಆದರೆ ಅಂಬಾರಿ ನಮ್ಮ ತಾಯಿಯವರ ಒಂದು ಅಡಿಯಲ್ಲಿದೆ. ಅವರು ಬಹುಶಃ ಅದನ್ನ ಒಂದು ರೆಸ್ಟ್ರೇಷನ್ಗೋಸ್ಕರ ಏನೋ ಒಂದು ಕೆಲಸಕ್ಕೋಸ್ಕರ ಮುಚ್ಚಿರ್ಬೋದು. ನಾನು ಏನಾದರೂ ವಿಚಾರಿಸ್ಬಿಟ್ಟು ಹೇಳ್ತೀನಿ. ಬಾಕಿ ಏನಾದರೂ ಪ್ರಶ್ನೆ ಇದ್ದರೆ ನೇರವಾಗಿ ಅರಮನೆಗೆ ಕಚೇರಿಗೆ ಕೇಳಬೇಕಾಗುತ್ತೆ.
ಸರ್? ಇನ್ನೊಂದು ಲಾಸ್ಟು, ಈಗ ಬ್ಯಾಂಗ್ಳೂರಲ್ಲಿ ಫಿಲ್ಮ್ ಫೆಸ್ಟ್ ನಡೀತಾ ಇದೆ ಸರ್. ಅಲ್ಲಿ ಸಮಾರಂಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಟೈಟ್ ಮಾಡಿಸ್ತೀನಿ ಅನ್ನೋ ಮಾತು, ಮೇಕೆದಾಟು ಯೋಜನೆಗೆ ಬರಲಿಲ್ಲ ಕಲಾವಿದರು ಅನ್ನೋ ಮಾತು, ಕಲಾವಿದರು ಕೋಪಗೊಂಡಿದ್ದಾರೆ. ಈ ಥರ ಮಾತಾಡೋದು ತಪ್ಪು ಅಂತ ಹೇಳ್ತಾರೆ.
ಕಲಾವಿದರು, ಚಲನಚಿತ್ರ ಏನು ನಟರಿದ್ದಾರೆ, ಅವರೆಲ್ಲರಿಗೂ ಅವರೆಲ್ಲರೂ ಖಾಸ ಒಂದು ಸಾರ್ವಜನಿಕರು ಆಗಿರ್ತಾರೆ. ಅವ್ರಿಗೆ ಅವ್ರದ್ದೇ ಆದ ಒಂದು ಚಾಯ್ಸ್ ಇದೆ. ಅವ್ರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕೋ ಇಲ್ವೋ ಅವರೇ ತೀರ್ಮಾನ ಮಾಡಬೇಕಾಗಿದೆ. ನಾವು ಆಹ್ವಾನವನ್ನು ಕೊಡ್ಬೋದು, ಒಂದು ರಾಜ್ಯದ ಹಿತದೃಷ್ಟಿಯಲ್ಲಿ ನೀವು ಬಂದು ಕೈ ಜೋಡಿಸಿ ಅಂತ ನಾವು ಅವ್ರಿಗೆ ಒಂದು ರೀತಿಯ ಒಂದು ಆಹ್ವಾನ ಕೊಡ್ಬೋದು. ಆದರೆ ಅಂತ್ಯದಲ್ಲಿ ಆ ಚಾಯ್ಸ್ ಅವ್ರಿಗೆ ಬಿಟ್ಟಿರೋದು. ಅವ್ರು ಬರೋದು ಅಥವಾ ಇಲ್ವೋ ಅವರೇ ಆಯ್ಕೆ ಮಾಡ್ಕೋಬೇಕಾಗಿರುವಂಥದ್ದು. ಅವ್ರು ಬಂದಿದ್ದರೆ ಒಳ್ಳೆಯದು, ಬರದೇ ಇದ್ದರೆ ನಾವು ಸಮಾಜ ಅದಕ್ಕೆ ಸೂಕ್ತವಾದ ಒಂದು ಪ್ರತಿಕ್ರಿಯೆಯನ್ನು ಕೊಡುತ್ತೆ. ಈ ರೀತಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥದ್ದು ಉಪಮುಖ್ಯಮಂತ್ರಿಗಳು ಇಂಥ ಒಂದು ಏನು ಘೋಷಣೆ ಮಾಡೋದ್ರಲ್ಲಿ ನಾವು ಏನು ಅದು ನಮಗೆ ತಪ್ಪಂತ ಅನಿಸುತ್ತೆ. ಯಾಕಂದರೆ ನಾವು ಕೂಡ ಏನು ಸಾರ್ವಜನಿಕರ ಒಂದು ಸೇವೆಗಾಗಿ ನಿಂತಿರುವಂಥದ್ದು. ನಾವು ಯಾರನ್ನೂ ಕೂಡ ಫೋರ್ಸ್ ಮಾಡೋಂಗಿಲ್ಲ ಯಾವುದೇ ಒಂದು ನಿರ್ಣಯಕ್ಕೆ. ಅವರ ಆಸೆ, ಅವರ ಆಕಾಂಕ್ಷೆ, ಅವರು ಅವರ ಒಂದು ಇಚ್ಛೆ, ಅದಕ್ಕಾಗಿ ಬಿಡಬೇಕಾಗುತ್ತೆ.
Thank you sir.